ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ವಿಜ್ಞಾನಕ್ಕೆ ಸಂಬಂಧಿಸಿದ ಆ ವಿಜ್ಞಾನದಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ನಲ್ಲಿರೋ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ತೆಗೆದುಕೊಂಡು ಪ್ರತಿನಿತ್ಯ 50 ಕ್ವಶನ್ಗಳನ್ನ ಚರ್ಚೆ ಮಾಡ್ತಿದ್ದಂತೆ ಈಗ ಇವತ್ತು 5ನೇ ಕ್ಲಾಸ್ಗೆ ಬಂದಿದ್ವಿ. ಸ್ನೇಹಿತರೆ, ಇವತ್ತು ಕೂಡ 50 ಕ್ವಶನ್ಗಳನ್ನ ಚರ್ಚೆ ಮಾಡೋಣ ಬನ್ನಿ ಸ್ನೇಹಿತರೆ. ಹಾಗಿದ್ದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, 201ನೇ ಪ್ರಶ್ನೆ ನೋಡೋಣ. ಸ್ನೇಹಿತರೆ, ನಾವು ಪ್ರತಿನಿತ್ಯ 50 ಪ್ರಶ್ನೆಗಳಂತೆ ಒಟ್ಟು 1000ಕ್ಕಿಂತ ಹೆಚ್ಚಿನ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಅದಕ್ಕಾಗಿ ಪ್ರತಿನಿತ್ಯ ನೀವು ಏನಾದರೂ ಮಿಸ್ ಮಾಡಿದರೂ ಕೂಡ ಕ್ಲಾಸನ್ನು ಮಿಸ್ ಮಾಡೋಕ್ಕೆ ಹೋಗ್ಬಿಟ್ರಿ. ಯಾಕಪ್ಪ ಅಂದ್ರೆ ಪ್ರತಿನಿತ್ಯ 50 ಪ್ರಶ್ನೆಗಳು ಇವು ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರ್ತವೆ ಸ್ನೇಹಿತರೆ. ಅದಕ್ಕಾಗಿ ನೀವು ಪ್ರತಿನಿತ್ಯ ಕ್ಲಾಸನ್ನು ಕೇಳಿ ಅಂತ ಹೇಳ್ತಾ ಸ್ನೇಹಿತರೆ, ಈಗ 201ನೇ ಪ್ರಶ್ನೆ ನೋಡೋಣ. ಎಲೆಕ್ಟ್ರಿಕ್ ಫ್ಯೂಸ್ ಇದರ ಮಿಶ್ರ ಲೋಹವಾಗಿದೆ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಟೀನ್ ಮತ್ತು ಸೀಸ್ನ ಮಿಶ್ರ ಲೋಹ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ 202ನೇ ಪ್ರಶ್ನೆ, ಕಾರ್ಬನ್ ಮೊನಾಕ್ಸೈಡ್ ಪ್ರಾಥಮಿಕ ಮೂಲ ಅಂದ್ರೆ ಇದು ಎದರಿಂತ್ರ ಉತ್ಪತ್ತಿ ಆಗುತ್ತಪ್ಪ ಅಂತ ಕೇಳ್ತಿದ್ದಾರೆ. ಸ್ನೇಹಿತರೆ, ಸಾರಿಗೆ ಯಂತ್ರ ಪ್ರಾಥಮಿಕ ಮೂಲ ಆಗಿರುತ್ತದ. ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು, ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ. ಸ್ನೇಹಿತರೆ, ನಿಮಗೇನಾದರೂ RRB group ಡಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಎಲ್ಲ ಟಾಪಿಕನ್ನು ಕವರ್ ಮಾಡಿರುವ PDF notes ಏನಾದರೂ ಬೇಕಂದರೆ ಇಲ್ಲಿ ಆಲ್ರೆಡಿ ಹೇಳಿದರು, ಆ ರೀತಿ PDF notes ಇರ್ತಾವೆ. ಸ್ನೇಹಿತರೆ, ಇಲ್ಲಿ GKಗೆ ಸಂಬಂಧಿಸಿದಂತೆ ನೋಟ್ಸ್ ಇದೆ, ರೀಸನಿಂಗು ಮತ್ತು ಮ್ಯಾಥಮೆಟಿಕ್ಸ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಇರ್ತದೆ. ಅದೇ ರೀತಿ ನಿಮಗೆ ಇದೇ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ. ಅದೇ ರೀತಿ ನಾವು ಏನು ಹೇಳಿದ್ರೆ ಒಟ್ಟು 1000 ಪ್ರಶ್ನೆಗಳನ್ನು ಚರ್ಚೆ ಮಾಡ್ತೀವಿ ಅಂತ ಆ PDF ಕೂಡ ನಿಮಗೆ ಕಳಿಸಿಕೊಡಲಾಗ್ತದೆ. ಕೇವಲ ಬೆಲೆ ಬಂದು 200 ರೂಪಾಯಿ ಇರ್ತದೆ. ಯಾರಿಗಾದರೂ ಬೇಕಂತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಈ PDFಗಳನ್ನ ಪಡೆದುಕೊಳ್ಬೋದಾಗಿರ್ತದೆ. ಸ್ನೇಹಿತರೆ, ಇವು ಬಂದು ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಗಳಾಗಿರ್ತವೆ. 100% ಇಲ್ಲಿ ಕ್ವಶನ್ಗಳು ಕೂಡ ಬಂದೇ ಇರ್ತವೆ. ಯಾಕಂದ್ರೆ 1000 ಇಲ್ಲಿ ಪ್ರಶ್ನೆಗಳು ಇರ್ತವೆ. ಅದ್ರ ಜೊತೆಗೆ ನಿಮಗೆ ಆಲ್ರೆಡಿ ಈ ರಸಾಯನಶಾಸ್ತ್ರ, ಭೌತಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸ್ ಕೂಡ ಇರ್ತದೆ. ಅದನ್ನ ಜೊತೆಗೆ ಇದನ್ನು ಕೂಡ ಕವರ್ ಮಾಡಿದರೆ ಆಲ್ಮೋಸ್ಟ್ ನೀವು ಇಲ್ಲಿ 20ರಿಂದ 25 ಕ್ವಶನ್ಗಳನ್ನು ಕೂಡ ಇಲ್ಲಿ ನೀವು ಕ್ರ್ಯಾಕ್ ಮಾಡ್ಬೋದಾಗಿರ್ತದೆ. ಸ್ನೇಹಿತರೆ, ಅದಕ್ಕಾಗಿ ಯಾರಿಗಾದ್ರೂ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ PDFನ್ನು ಪಡೆದುಕೊಳ್ಬೋದಾಗಿರ್ತದೆ. Your interest ಇದ್ದವ್ರು ಮಾತ್ರ ಮೆಸೇಜನ್ನು ಮಾಡಿರಿ, ವಾಟ್ಸಪ್ಪಲ್ಲಿ ಮೆಸೇಜ್, ಯಾರು ಕೂಡ ಕಾಲನ್ನು ಮಾಡೋಕ್ಕೆ ಹೋಗಬೇಡಿ. 203ನೇ ಪ್ರಶ್ನೆ ನೋಡಿದರೆ, ಜೈವಿಕ ಅನಿಲದ ಮುಖ್ಯ ಅಂಶವೆಂದರೆ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಮೀಥೇನ್ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ನಮ್ಮ ದೇಹದಲ್ಲಿ ಇಂಧನದ ಕಾರ್ಯ ನಿರ್ವಹಿಸುತ್ತದೆ? ಇಂಧನದ ಹಾಗೆ ಕಾರ್ಯ ಯಾವುದು ನಿರ್ವಹಿಸುತ್ತಪ್ಪ ಅಂದ್ರೆ ಕಾರ್ಬೋಹೈಡ್ರೇಟ್ಗಳು, ಒಂಥರ ಎನರ್ಜಿ ಬೂಸ್ಟರ್ ಇದ್ದಂಗೆ. ಇನ್ನು ಮಾನವ ದೇಹದಲ್ಲಿನ ಯಾವ ಗ್ರಂಥಿಯು ದೇಹದ ಉಷ್ಣತೆಯನ್ನು ನಿರ್ವಹಿಸುತ್ತದೆ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಹೈಪೋಥಾಲಮಸ್ ಅಂತ ನಿರ್ವಹಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಲ್ಯಾಕ್ಟೋಬೆಸಿಲಸ್ ಸಾಮಾನ್ಯವಾಗಿ ಕಂಡುಬರುತ್ತದೆ. ಸ್ನೇಹಿತರೆ, ಚಿಕ್ಕ ವಯಸ್ಸಿನಿಂದ ಈ ಬ್ಯಾಕ್ಟೀರಿಯಾ ಹೆಸರು ಕೇಳ್ತಾ ಬಂದಿರಿ. ಇದಕ್ಕೆ ಸರಿಯಾದ ಉತ್ತರ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನಾವು ಈ ಉತ್ತರವನ್ನು ಹೇಳಲಾಗುವುದಿಲ್ಲ, ಯಾಕಂದರೆ ಇದು ಕೂಡ ನಿಮಗೆ ಈಸಿ ಕ್ವಶನ್ ಆಗಿರ್ತದೆ, ಆಲ್ರೆಡಿ ಎಲ್ಲರೂ ಕೇಳ್ತಾರೆ. ಸ್ನೇಹಿತರೆ, ಯಾರ್ಯಾರೆಲ್ಲ ವಿಡಿಯೋ ನೋಡಕತ್ತೀರಿ ಪ್ರತಿಯೊಬ್ಬರು ಕೂಡ ತಪ್ಪದೇ ಕಮೆಂಟ್ ಮಾಡಿ. ಯಾಕಪ್ಪ ಅಂದ್ರೆ ನಿಮಗೆ ಆನ್ಸರ್ ಗೊತ್ತಿದ್ದು ಕೂಡ ನೀವು ಸುಮ್ಮನಿದ್ರೆ ಇಲ್ಲಿ ನೀವು ಈ ವಿಡಿಯೋನ ಇಂಟ್ರೆಸ್ಟ್ ಕೊಟ್ಟು ನೋಡಕತ್ತಿಲ್ಲ ಅಂತೇಳಿ ತಿಳಿತದೆ. ಇದರಿಂದ ನೀವೇನಾದರೂ ನಮಗೆ ಹೆಚ್ಚು ಹೆಚ್ಚು ಕಮೆಂಟ್ ಮತ್ತು ಲೈಕು ಬರಲಿಲ್ಲಪ್ಪ ಅಂದ್ರೆ, ವ್ಯೂಸ್ ಬರಲಿಲ್ಲ ಅಂದ್ರೆ ನಾವು ವಿಡಿಯೋವನ್ನು ಕಂಟಿನ್ಯೂವನ್ನು ಮಾಡಲ್ಲ. ಪ್ರತಿನಿತ್ಯ ಏನು 50 ಕ್ವಶನ್ಗಳು ಮಾಡಕತ್ತೀವಲ್ಲ, ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ. ಸ್ನೇಹಿತರೆ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬರು ಕೂಡ ಕಮೆಂಟನ್ನು ಮಾಡಿ. ನೀವು ಹೆಚ್ಚು ಎಷ್ಟು ನಮ್ಗೆ ಲೈಕ್ ಕಮೆಂಟ್ ಐತಿ ಮಾಡ್ತೀರೋ ನೋಡಿ, ನಮಗೆ ಇನ್ನಷ್ಟು ಹುಮ್ಮಸ್ ಬರ್ತೈತೆ ಈ ವಿಡಿಯೋಗಳನ್ನ ಮಾಡಲ್ಲ. ಅದಕ್ಕಾಗಿ ಆದಷ್ಟು ಹೆಚ್ಚಿಗೆ ಲೈಕ್ ಕಮೆಂಟ್ ಶೇರನ್ನು ಮಾಡಿ ಅಂತ ಹೇಳ್ತಾ, ಇನ್ನೇನು ಕೆಲವೇ ದಿನಗಳಲ್ಲಿ ಮತ್ತೆ ನಾವು ರೀಸನಿಂಗ್ ಕ್ಲಾಸನ್ನು ಕೂಡ ಸ್ಟಾರ್ಟ್ ಮಾಡಿದ್ವಿ. ರೀಸನಿಂಗ್ಗೆ ಸಂಬಂಧಿಸಿದಂತೆ A to Z ಕ್ಲಾಸನ್ನು ಮಾಡ್ತೀವಿ. ಅದಕ್ಕಾಗಿ ಎಲ್ಲರೂ ಕೂಡ ಹೆಚ್ಚಿನ ವ್ಯೂಸ್ ಮತ್ತು ಅದೇ ರೀತಿ ಹೆಚ್ಚಿನ ಲೈಕ್ಸ್ ಕಮೆಂಟ್ಸ್ ಬಂದರೆ ಮಾತ್ರ ನಾವು ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಕ್ಲೋರೋಫ್ಲೋರೋ ಕಾರ್ಬನ್ಗಳನ್ನು ವ್ಯಾಪಕವಾಗಿ ಬಳಸಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇಲ್ಲಿ ನೀವು ಇದನ್ನು ನೋಡ್ಕೋಬೋದು.
ಇದು ನಿಮ್ಮದು ಮನ್ಯಾಗ ಏನು ಯೂಸ್ ಮಾಡ್ತಾರಲ್ಲ ಆ ವಸ್ತುಗಳಿಂದ ಬರ್ತದೆ. ರೆಫ್ರಿಜರೇಟರ್ ಅಥವಾ ಫ್ರಿಜ್ ಅಂತ ಏನು ಕರಿತಾರೆ ಅದರಿಂದ ಬರೋದಾಗಿರ್ತದೆ. ಇದು ಕೂಡ ಈಗ ಓಜೋನ್ ಪದರು ಕ್ಷೀಣಿಸೋಕ್ಕೂ ಕೂಡ ಇದೇ ಕಾರಣ ಆಗಿರ್ತದೆ. ಅಲ್ಲಲ್ಲಿ ಕೂಡ ಸ್ವಲ್ಪ ರಂಧ್ರ ಬಿದ್ದ ಹಾಗೆ ಬರ್ತಿದೆ ಅಂತ ಇಲ್ಲ ಎಲ್ಲರೂ ಕೂಡ ನೀವು ಈಗ ನ್ಯೂಸಲ್ಲಿ ಕೂಡ ನೋಡಿದ್ರಿ. ಅದಕ್ಕೆ ಸಂಬಂಧಿಸಿದಂತೆ ರೆಫ್ರಿಜರೇಟರು ಮತ್ತು ನಿಮ್ಮ ಎಸಿಗಳಿಂದನೂ ಕೂಡ ಇದು ಕಾರಣ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಬಿದಿರನ್ನು ಹೀಗೆ ಮಾಡಿ ವರ್ಗಿಸಲಾಗುತ್ತದೆ. ಸರಿಯಾದ ಉತ್ತರ ಹುಲ್ಲು. ಇದಕ್ಕೆ ಆಪ್ಷನ್ ಎ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, 209ನೇ ಪ್ರಶ್ನೆ, ಈರುಳ್ಳಿ ಒಂದು ಮಾರ್ಪಡಿಸಿದ ರೂಪವಾಗಿದೆ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಕಾಂಡದಿಂದ ಮಾರ್ಪಡಿಸಿದ ರೂಪವಾಗಿರ್ತದೆ. ಇನ್ನು ಚೂಯಿಂಗ್ ಗಮ್ ಅನ್ನು ಇವುಗಳಿಂದ ತಯಾರಿಸಲಾಗ್ತದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸಿ ಲ್ಯಾಟೆಕ್ಸ್ ಅಂತ. ಈಗ ಆಲ್ರೆಡಿ ಎಷ್ಟು ಮಂದಿ ತಿನ್ಕೋತ ಕ್ಲಾಸ್ ಕೇಳಾಕತ್ತೀರಿ ಅಂತ ಗೊತ್ತಿಲ್ಲ. ಇದು ಒಂದಿಷ್ಟು ಟೈಮ್ ಪಾಸಿಗೆ ಭಾಳ ಜನ ತಿಂತೀರಿ. ನೆಕ್ಸ್ಟ್, ಮನುಷ್ಯರಲ್ಲಿ ವಿಟಮಿನ್ ಸಿ ಕೊರತೆ ಕಾರಣಗಳು ಅಂತ ಕೇಳಿದರೆ ವಿಟಮಿನ್ B6 ಇಂತ್ರ ಬರುವುದು ಮುಖ್ಯ ಕಾರಣ ಏನಪ್ಪ ಅಂದರೆ ಇಲ್ಲಿ ರಕ್ತಹೀನತೆಯಿಂದ ಬರ್ತದೆ. ನೆಕ್ಸ್ಟ್ 212ನೇ ಪ್ರಶ್ನೆ, ಥರ್ಮ ಇದರ ಘಟಕವಾಗಿದೆ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಶಾಖ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಡ್ಯಾಶ್ ಸ್ಟೈನ್ಲೆಸ್ ಸ್ಟೀಲ್ಗೆ ಗಡಸುತನವನ್ನು ನೀಡುತ್ತದೆ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಕಾರ್ಬನ್ ಇದಕ್ಕೆ ಗಡಸುತನವನ್ನು ನೀಡುತ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡಿದರೆ, ಭಾರತದ ರಾಷ್ಟ್ರೀಯ ರಾಸಾಯನಿಕ ಪ್ರಯೋಗಾಲಯವು ಎಲ್ಲಿ ನೆಲೆಗೊಂಡಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಪುಣೆಯಲ್ಲಿ ಇರ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡಿದರೆ, ಬಾಳೆಹಣ್ಣಿನ ಖಾದ್ಯ ಭಾಗವನ್ನು ಡ್ಯಾಶ್ ಎಂದು ಅಥವಾ ಕರೆಯಲಾಗ್ತದೆ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಎಂಡೋಕಾರ್ಪ್ ಅಂತ ಕರೆಯಲಾಗ್ತದೆ. ಇನ್ನು ಕಬ್ಬು ಒಂದು ವಿಧವಾಗಿದೆ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಹುಲ್ಲಿಗೆ ಸಂಬಂಧಿಸಿದಂತೆ ವಿಧ ಆಗಿರ್ತದೆ. ಇನ್ನು 217ನೇ ಪ್ರಶ್ನೆ, ಹೆಚ್ಚು ದಿಕ್ಕಿನ ಬೆಳಕಿನ ಕಿರಣವನ್ನು ಕರೆಯಲಾಗುತ್ತದೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸಿ ಲೇಸರ್ ಅಂತ ಕರೀತಾರೆ. ಇನ್ನು ಈ ಕೆಳಗಿನಗಳಲ್ಲಿ ಯಾವುದು ಭೌತಿಕ ಬದಲಾವಣೆ ಉದಾಹರಣೆಯಾಗಿದೆ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ನೀರಿನ ಕುದಿಯುವಿಕೆ. ನೆಕ್ಸ್ಟ್ ಪ್ರಶ್ನೆ, ವಿಟಮಿನ್ ಎ ಅನ್ನು ಎಂದು ಕರೆಯಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬಂದು ರೆಟಿನಾಲ್ ಆಗಿರ್ತದೆ. ಸ್ನೇಹಿತರೆ, ನಿಮಗೇನಾದರೂ ಈ PDF ಜೊತೆಗೆ RRB group ಡಿಗೆ ಸಂಬಂಧಿಸಿದಂತೆ, ಅದೇ ರೀತಿ RPF ಕಾನ್ಸ್ಟೇಬಲ್ಗೆ ಸಂಬಂಧಿಸಿದಂತೆ, ಅದೇ ರೀತಿ ನಿಮಗೆ SSC GDಗೆ ಸಂಬಂಧಿಸಿದಂತೆ ಆಗಿರ್ಬೋದು, ನಮ್ಮ ಅದೇ ರೀತಿ ಕರ್ನಾಟಕ ಪೊಲೀಸಲ್ಲಿ ನಡೆಸೋ ಪೊಲೀಸ್ ಇಲಾಖೆ ನಡೆಸಿದ್ದು ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ PC, PSI old question paper ಮತ್ತು PSIದು ಓಲ್ಡ್ ಕ್ವಶನ್ ಪೇಪರ್, 60 set old question paper ಇರ್ತವೆ. ಅದೇ ರೀತಿ PCದು 60 60ಕ್ಕಿಂತ ಹೆಚ್ಚಿನ ಓಲ್ಡ್ ಕ್ವಶನ್ ಪೇಪರ್ ಇರ್ತಾವೆ, ಅವು ನೋಟ್ಸ್ ಕೂಡ ಸಿಗ್ತಾವೆ. ನಮ್ಮ ಕರ್ನಾಟಕ ಸರ್ಕಾರ ನಡೆಸುವ ಎಲ್ಲ ಗೌರ್ಮೆಂಟ್ ಜಾಬ್ಗಳಿಗೆ ಉಪಯುಕ್ತ ಆಗುವ ನೋಟ್ಸ್ ಕೂಡ ಇರ್ತಾವೆ. ಅದ್ರ ಜೊತೆಗೆ ಸೈನ್ಸ್ ನೋಟ್ಸ್ ಕೂಡ ನಿಮಗೆ ನೀಡಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ನಾ ಆಲ್ರೆಡಿ ಹೇಳಿದ್ನಲ್ಲ, ಆ ನಂಬರನ್ನು ಸಂಪರ್ಕಿಸ್ಬೋದಾಗಿರ್ತದೆ. ಇನ್ನು ಆರ್ದ್ರತೆಯನ್ನು ಅಳೆಯಲು ಬಳಸಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಏನನ್ನು ಬಳಸಲಾಗ್ತದೆ ಅಂತ ಕೇಳ್ತಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಹೈಡ್ರೋಮೀಟರ್. ಇನ್ನು ರಕ್ತದ ಅಪರೂಪದ ಗುಂಪು ಯಾವುದಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಓ ಋಣಾತ್ಮಕ. ಸ್ನೇಹಿತರೆ, ಇಲ್ಲಿ ಋಣಾತ್ಮಕ ಇರಲಿ ಪಾಸಿಟಿವ್ ಇರಲಿ, ಓ ಏನಿರ್ತದಲ್ಲ ಇವು ಸರ್ವೋತ್ತಮ ದಾನಿಗಳಾಗಿರ್ತವೆ. ಈ ರಕ್ತ ಏನರ ಓ ಪಾಸಿಟಿವ್ ಅಥವಾ ಸಾರಿ ಓ ನೆಗೆಟಿವ್ ಏನಾದರೂ ರಕ್ತ ಏನರ ಕಡಿಮೆ ಆತಂದ್ರೆ ಯಾವುದೇ ಒಬ್ಬ ವ್ಯಕ್ತಿಗೆ ಸ್ನೇಹಿತರ ಆ ರಕ್ತದ ಕಣ ಸಿಗೋದು ತುಂಬ ರೇರ್. ಆದರೆ ಓ ಪಾಸಿಟಿವ್ ಓ ಇದು ಏನಿದ್ದಾರೆ ಎಲ್ಲರಿಗೂ ಕೊಡ್ತದ, ಇವ್ರಿಗೂ ಕೊಡ್ತದ, ಇವ್ರಿಗೂ ಕೊಡ್ತದ, ಇವ್ರಿಗೂ ಕೊಡ್ತದ. ಆದರೆ ಇವರಿಗೆ ಬೇಕಾಗಿದ್ದ ರಕ್ತನ ಇವ್ರು ಯಾರೂ ಕೊಡಲಾಗೋದಿಲ್ಲ. ಇಲ್ಲಿ ಓ ನೆಗೆಟಿವ್ ಏನಾದರೂ ಇತ್ತಪ್ಪ ಅಂದ್ರೆ ಅವರಿಗೆ ಓ ನೆಗೆಟಿವ್ ಇರುವ ಒಬ್ಬ ವ್ಯಕ್ತಿನ ಬಂದು ಕೊಡಬೇಕಾಗ್ತದೆ. ನೆಕ್ಸ್ಟ್ ಇಲ್ಲಿ ಓ ಎಲ್ಲ ಸರ್ವೋತ್ತಮ ದಾನಿಯಾಗಿರ್ತದೆ. ಇದು AB negative, AB positive ಏನಿರ್ತದೆ ಇವೆಲ್ಲ ಸರ್ವೋತ್ತಮ ಸ್ವೀಕಾರಿಗಳಾಗಿರ್ತವೆ. ಇನ್ನು ನೆಕ್ಸ್ಟ್ ಒಣ ಪರಿಸ್ಥಿತಿಯಲ್ಲಿ ಕಡಿಮೆ ಅಥವಾ ನೀರಿಲ್ಲದೆ ಬೆಳೆಯಬಹುದಾದ ಸಸ್ಯದ ಜಾತಿ ಯಾವುದು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಜೆರೋಫೈಟ್. ಇನ್ನು ನೆಕ್ಸ್ಟ್ 233ನೇ ಪ್ರಶ್ನೆ, ನೀರಿನಲ್ಲಿ ಮುಳುಗಿರುವ ವಸ್ತುಗಳನ್ನು ಪತ್ತೆ ಹಚ್ಚಲು ಈ ಕೆಳಗಿನ ಯಾವ ತಂತ್ರಜ್ಞಾನವನ್ನು ಬಳಸಲಾಗ್ತದಂತ ಕೇಳಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಸಿ ಸೋನಾರನ್ನು ಬಳಸಲಾಗ್ತದೆ. ನೀರಿನ ಶುದ್ಧ ರೂಪ ಯಾವುದು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಮಳೆ ನೀರು. ದೂರದರ್ಶನದ ಆಡಿಯೋ ಸಂಕೇತಗಳು ಯಾವಾಗಿರ್ತವೆ ಅಂತ ಕೇಳಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಆವರ್ತನ ಲ್ಯಾಂಬೋಲೇಟೆಡ್. ಏರ್ ಕೂಲರ್ಗಳು ಇವುಗಳಿಗೆ ಹೆಚ್ಚು ಸೂಕ್ತವಾಗಿವೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಬಿಸಿ ಮತ್ತು ಶುಷ್ಕ ಹವಾಮಾನ. ಸ್ನೇಹಿತರೆ, ಇವೆಲ್ಲ ನಿಮಗೆ ತಿಳಿಬೇಕಪ್ಪ ಅಂದ್ರೆ ಸರಿಯಾದ ರೀತಿಯಲ್ಲಿ ಕ್ಲಾಸ್ ತಿಳಿಬೇಕಂದ್ರೆ ನಾವು ಆಲ್ರೆಡಿ ಹೇಳಿದ್ವಿ. ಇದಕ್ಕೆ ಸಂಬಂಧಿಸಿದ ಜೀವಶಾಸ್ತ್ರ, ರಸಾಯನಶಾಸ್ತ್ರ, ಭೌತಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೀವು ಆಲ್ರೆಡಿ ಒಂದೀಟಾದರೂ ಒಂದು ಸಾರಿ ಆದರೂ ಓದಿರಲೇಬೇಕಾಗ್ತದೆ. ಅವು ಕೂಡ ನಮ್ಮಲ್ಲಿ ನೋಟ್ಸ್ ಅದ, ಅವು ಕೂಡ ನೀವು ಅವನ್ನಾದರೂ ತೆಗೆದುಕೊಳ್ಬೋದು. ಅಥವಾ 6ನೇ ತರಗತಿಯಿಂದ 10ನೇ ತರಗತಿ ಸರ್ಕಾರಿ ಪುಸ್ತಕ ಏನಾದರೂ ನಿಮ್ಮ ಹತ್ತಿರ ಇದ್ದಂದ್ರೆ ಅವನು ಕೂಡ ನೀವು ಓದಿ ಕೂಡ ನೀವು ಅಲ್ಲಿ ಪ್ರಾಕ್ಟೀಸನ್ನು ಮಾಡಿದರೆ ಇವು ಈಸಿಯಾಗಿ ಅರ್ಥ ಆಗ್ತವೆ ಸ್ನೇಹಿತರೆ. ಅದೇ ರೀತಿ ನೀವೇನಾದರೂ ಕೋಚಿಂಗ್ ಹೋಗಿ ಬಂದಿದ್ರೆ ಅಥವಾ ನೀವು ಎಲ್ಲೇ ಆದರೂ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಸ್ಟಡಿ ಮಾಡಿದ್ರೆ ಇವು ಈಸಿಯಾಗಿ ಕೂಡ ಅರ್ಥ ಆಗ್ತವೆ. ನೆಕ್ಸ್ಟ್ 227ನೇ ಪ್ರಶ್ನೆ, ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸಹ ಹೀಗೆಂದು ಕರೆಯಲಾಗ್ತದಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಮ್ಯೂರಿಯಾಟಿಕ್ ಆಮ್ಲ ಅಂತ ಕೂಡ ಕರೀತಾರೆ. ಇನ್ನು ಕರ್ಕಸ್ ಅನ್ನು ಹೀಗೆ ಉಲ್ಲೇಖಿಸಲಾಗಿದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಸಿ ಆಗಿರ್ತದ, ಜೆರೋಫೈಟ್.
ರಕ್ತದಲ್ಲಿ ಹೆಚ್ಚಿನ ಮಟ್ಟದ ಯೂರಿಕ್ ಆಮ್ಲವು ಕಾರಣವಾಗಿದೆ ಅಂತ ಏನು ಯೂರಿಕ್ ಆಮ್ಲ ಹೆಚ್ಚಾಗೋದಂತ ಏನು ಕಾರಣ ಆಗ್ತದಪ್ಪ ಅಂದ್ರೆ ಗೌಟ್ ಕಾರಣ ಆಗ್ತದೆ. ವಯಸ್ಕ ಮಾನವರಲ್ಲಿ ಎಷ್ಟು ಕೋರೆ ಹಲ್ಲುಗಳು ಇರುತ್ತವೆ? ಇದಕ್ಕೆ ಸರಿಯಾದ ಉತ್ತರ ಬಿ ಆಗಿರ್ತದೆ, 4 ಕೋರೆ ಹಲ್ಲುಗಳು ಇರ್ತವೆ. ರಕ್ತವನ್ನು ಇವರಿಂದ ಸ್ವಚ್ಛಗೊಳಿಸಲಾಗುತ್ತದೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಮೂತ್ರಪಿಂಡದಿಂದ ರಕ್ತವನ್ನು ಶುದ್ಧಿ ಮಾಡಲಾಗ್ತದೆ. ಎರಡನೇ ಸಾರಿ ಕ್ವಶನ್ ಕೂಡ ರಿಪೀಟ್ ಆಗಿದ್ದು ನಿಮಗೆ ಆಲ್ರೆಡಿ ನಿನ್ನೆ ತನಕ ಬಂದಿತ್ತು. ಕಿಡ್ನಿಯಿಂದ ರಕ್ತ ಶುದ್ಧಿ ಮಾಡ್ತಾರೆ, ಅದು ಸ್ವಲ್ಪ ಕ್ವಶನ್ ಟ್ವಿಸ್ಟ್ ಮಾಡಿ ಕೊಟ್ಟಿರ್ತಾರೆ. ಪ್ರತಿದಿನ ಮಾನವ ದೇಹದ ಉಸಿರಾಟ ಲೀಟರ್ ಗಾಳಿ, ಉಸಿರಾಟ ಎಷ್ಟು ಗಾಳಿಯನ್ನು ಪ್ಯೂರಿಫೈ ಮಾಡಿ ನಮ್ಮ ದೇಹಕ್ಕೆ ಸಿಗ್ತದಂತೇಳಿ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ 15,000ರಿಂದ 25,000. ಸೂರ್ಯನ ದ್ರವ್ಯರಾಶಿಯು ಮುಖ್ಯವಾಗಿ ಹೈಡ್ರೋಜನನ್ನು ಒಳಗೊಂಡಿರುತ್ತದೆ ಮತ್ತು ಸೂರ್ಯನ ದ್ರವ್ಯರಾಶಿ ಏನೇನು ಹೊಂದಿರ್ತದಪ್ಪ? ಹೈಡ್ರೋಜನ್ ಮತ್ತು ಹೀಲಿಯಮನ್ನು ಒಳಗೊಂಡಿರ್ತದೆ. ಸರಿಯಾದ ಉತ್ತರ ಹೀಲಿಯಂ. ಸಣ್ಣ ಗುಳ್ಳೆಗಳು ಸಂಪೂರ್ಣವಾಗಿ ಗೋಳಾಕಾರದಲ್ಲಿರುತ್ತವೆ ಏಕೆಂದರೆ ಅವಕ್ಕೆ ಏನು ಕಾರಣಪ್ಪ ಅಂದ್ರೆ ಮೇಲ್ಮೈ ಒತ್ತಡ. ಒಬ್ಬ ಮನುಷ್ಯನು 10 ಮೀಟರ್ಗಿಂತಲೂ ಹೆಚ್ಚು ಸ್ಪಷ್ಟವಾಗಿ ನೋಡುವುದಿಲ್ಲ, ಅವನು ಬಳಲುತ್ತಿರುವ ರೋಗ ಯಾವುದು? 10 ಮೀಟರ್ಗಿಂತ ಹೆಚ್ಚು ದೂರವಾಗಿ ಹೆಚ್ಚು ಸ್ಪಷ್ಟವಾಗಿ ನೋಡುವುದಿಲ್ಲ, ದೂರ ಅದಕ್ಕಿಂತ 10 ಮೀಟರ್ಗಿಂತ ಜಾಸ್ತಿ ಅವ ದೂರ ನೋಡಿರ್ತಿರಂಗಿಲ್ಲ. ಅಂಥ ಅಭ್ಯರ್ಥಿಗಳಿಗೆ ಯಾವ ಕಾಯಿಲೆ ಇರ್ತಪ್ಪ? ಸಮೀಪ ದೃಷ್ಟಿ ಇರ್ತದ. 236ನೇ ಪ್ರಶ್ನೆ, ಕೆಳಗಿನಗಳಲ್ಲಿ ಯಾವುದು ಮಾನವ ದೇಹದಲ್ಲಿ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಅದು ಅಭಿವೃದ್ಧಿಪಡಿಸ್ತದೆ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಪ್ರತಿಜನಕ. ಡಯೋಪ್ರೆ ಇದರ ಶಕ್ತಿಯ ಘಟಕವಾಗಿದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಬಂದು ಡಿ ಆಗಿರ್ತದೆ, ಲೆನ್ಸ್. RN ಈ ಕೆಳಗಿನ ಯಾವ ಅಂಶದ ರಾಸಾಯನಿಕ ಸಂಕೇತವಾಗಿದೆ? ಅಲ್ಲಿ ಕೊಟ್ಟಿರುವ ಇದರ ಮೇಲೆ ನೀವು ನೋಡಿಕೊಂಡು ಹೇಳಬೇಕಾಗ್ತದೆ ಸ್ನೇಹಿತರೆ. ರೇಡಾನ್ ಇದಕ್ಕೆ ಸರಿಯಾದ ಉತ್ತರ. 239ನೇ ಉತ್ತರ ಪ್ರಶ್ನೆ, ನೀಲಿ ವಿಟ್ರಿಯಾಲ್ ಈ ಕೆಳಗಿನ ಯಾವುದು ಮತ್ತೊಂದು ಹೆಸರು? ಈ ಕೆಳಗಿನಲ್ಲಿ ಇದರ ಹೆಸರು ಇನ್ನೊಂದು ಯಾವುದಿದೆ ಅಂತ ಕೇಳಿದರೆ ತಾಮ್ರದ ಸಲ್ಫೇಟ್. ಹಾಲು ಶೇಕಡಾವಾರು ನೀರನ್ನು ಹೊಂದಿರುತ್ತದೆ ಅಂತ ಕೇಳಿರ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಸಿ ಆಗಿರ್ತದೆ, 87% ಹೊಂದಿರ್ತದೆ. ಈ ಕೆಳಗಿನವುಗಳಲ್ಲಿ ಹೃದಯದಿಂದ ರಕ್ತವನ್ನು ಸಾಗಿಸುವ ದೊಡ್ಡ ರಕ್ತನಾಳ ಯಾವುದು ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಪಧಮನಿ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಯಾವುದು ವಿಟಮಿನ್ ಬಿ ಕಾಂಪ್ಲೆಕ್ಸ್ ಸದಸ್ಯರಲ್ಲ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬ್ರಿಕ್ ಆಮ್ಲ ಆಗಿರ್ತದೆ, ಅಸ್ಕೋಬ್ರಿಕ್ ಆಮ್ಲ ಆಗಿರ್ತದೆ. ಇನ್ನು ಶಿಲೀಂಧ್ರಗಳು ಕೊರತೆಯಿಂದ ಸಸ್ಯಗಳು ಏನಾಗನ್ನ ಪಡಿತಾವಪ್ಪ ಅಂತ ಕೇಳಿದ್ರೆ ಕ್ಲೋರೋಫಿಲನ್ನು ಪಡಿತಾವ. ಸರೀಸೃಪವನ್ನು ಸರೀಸೃಪವಾಗಿಸುವುದು ಯಾವುದು ಅಂತ ಕೇಳಿದರೆ ಮೊಟ್ಟೆ ಇಡುವುದು. ಅಂಥ ಪ್ರಶ್ನೆ ನೋಡಿ ಸ್ನೇಹಿತರೆ. ಸರೀಸೃಪಗಳು ಯಾವುವು ಅಂತ ಕೇಳಿದರೆ ಇಲ್ಲಿ ಇದಾಗ್ತದೆ. ಸರೀಸೃಪವನ್ನು ಸರೀಸೃಪವಾಗಿರಿಸುವುದು ಯಾವುದು ಅಂತ ಕೇಳಿದರೆ ಈ ರೀತಿ ಟ್ವಿಸ್ಟ್ ಮಾಡಿ ಕೇಳ್ತಾರೆ ಪ್ರಶ್ನೆ. ಅಲ್ಲೇ ಉತ್ತರ ಕೊಟ್ಟಿರ್ತಾರೆ, ಆದರೆ ನಮಗೆ ಗೊತ್ತಾಗಲ್ಲ ಅಷ್ಟೇ. ಯಾವ ರಕ್ತನಾಳಗಳು ಚಿಕ್ಕ ವ್ಯಾಸವನ್ನು ಹೊಂದಿವೆ? ರಕ್ತನಾಳ ಕ್ಯಾಪಿಲರೀಸ್ ಅಂತ ಹೊಂದಿರ್ತಾವೆ. ಇನ್ನು ಈ ಕೆಳಗಿನಗಳಲ್ಲಿ ಯಾವುದು ಗಾಳಿಯಿಂದ ಹರಡುವ ರೋಗವಾಗಿದೆ ಅಂತ ಕೇಳಿರ್ತಾರೆ ಸ್ನೇಹಿತರೆ. ಇಲ್ಲಿ ಗಾಳಿಯಿಂದ ಹರಡುವ ರೋಗ ಕೋವಿಡ್ ಕೊಟ್ಟಿದ್ದಾರೆ, ಕೋವಿಡ್ ಅಂತ ಹಾಕ್ರಿ. ಕೋವಿಡ್ ಕೊಡ್ಲಿಕ್ಕಂದ್ರೆ ದಡಾರ್ ಅಂತ ಕೂಡ ನೀವು ಇಲ್ಲಿ ಹಾಕ್ಬೋದು. ನಾವು ಹೂವಿನ ಮಧ್ಯವನ್ನು ಮುಟ್ಟಿದಾಗೆಲ್ಲ ಬೆರಳುಗಳ ಮೇಲೆ ಹಳದಿ ಧೂಳು ಕಾಣಿಸಿಕೊಳ್ಳುತ್ತದೆ. ಈ ಸಣ್ಣ ಹಳದಿ ಧಾನ್ಯಗಳು ಪ್ರಕೃತಿಯಲ್ಲಿ ಅತ್ಯಂತ ಅಮೂಲ್ಯವಾದ ವಸ್ತುಗಳು ಒಂದಾಗಿದೆ, ಏಕೆಂದರೆ ಅವುಗಳು ಸಸ್ಯ ಜೀವನದ ರಹಸ್ಯವನ್ನು ಹೊಂದಿರುತ್ತವೆ. ಈ ಧೂಳನ್ನು ಏನೆಂದು ಅಂತ ಕರೀತಾರಂತ ಕೇಳಿದ್ದಾರೆ. ನೀವು ಸುರ್ಪಾನದಾಗ ಸೂರ್ಯಕಾಂತಿ ಒಳಗೆ ಏನಾರ ಹಾಕಿದ್ರಪ್ಪ ಅಂದ್ರೆ ಹೊಲ್ದಾಗ ಅಲ್ಲಿ ಹೋಗಿ ಅಡ್ಡಾಡಿ ನೋಡಿರಿ. ಅದೇ ರೀತಿ ಮತ್ತು ಉಳ್ಕೆದು ಯಾವ ಜಾಸ್ತಿ ಅಂಟಲ್ಲ, ಆದ್ರೆ ಜಾಸ್ತಿ ಯಾವ ಅಣತ ಉಳ್ಕೆದ್ದು ಜಾಸ್ತಿ ಇರ್ತಾವೆ. ಆದ್ರೆ ಅಷ್ಟು ಸೂರ್ಯಕಾಂತಿ ಒಳಗೆ ಅಡ್ಡಾಡಿದಾಗ ಅಷ್ಟು ಅಂಟುವಷ್ಟು. ಅದೇ ರೀತಿ ಈಗ ಹೆಚ್ಚಾಗಿ ಹತ್ತಿ ಒಳಗೆ ಕ್ರಾಸಿಂಗ್ ಅಂತ ಮಾಡ್ತಾರಲ್ಲ, ಇದನ್ನು ಮಾಡ್ತಾರೆ ನೋಡಿರಿ. ನೆಕ್ಸ್ಟ್, ದೇಹದ ಯಾವ ಅಂಗವು ಪಿತ್ತರಸ ಎಂದು ಕರೆಯಲ್ಪಡುವ ದ್ರವವನ್ನು ಉತ್ಪಾದಿಸುತ್ತದೆ ಅಂತ ಕೇಳಿದರೆ ಸ್ನೇಹಿತರೆ ಯಕೃತ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವ ಹಾರ್ಮೋನ್ ಥೈರಾಯ್ಡ್ ಆಗಿದೆ ಅಂತ ಕೇಳಿದರೆ ಈಸ್ಟ್ರೋಜನ್. ಈ ಕೆಳಗಿನಗಳಲ್ಲಿ ಯಾವುದು ಯಕೃತಿಯ ಕಾರ್ಯವಲ್ಲ ಅಂತ ಕೇಳಿದರೆ ಸ್ನೇಹಿತರೆ ಇದಕ್ಕೆ ಸರಿಯಾದ ಉತ್ತರ ಸಂತಾನ ಉತ್ಪತ್ತಿ. ಸ್ನೇಹಿತರೆ, ಈ ಕ್ಲಾಸ್ನ 5ನೇ ಕ್ಲಾಸ್ನಲ್ಲಿ ಕೂಡ ಈಗ 50 ಪ್ರಶ್ನೆಗಳನ್ನು ಚರ್ಚಿಸಲಾಗಿತ್ತು. ಸ್ನೇಹಿತರೆ, ನಿಮಗೇನಾದರೂ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಜೀವಶಾಸ್ತ್ರ, ರಸಾಯನಶಾಸ್ತ್ರ, ಅದೇ ರೀತಿ ಭೌತಶಾಸ್ತ್ರ, ಅದೇ ರೀತಿ ಅದರ ಜೊತೆಗೆ GKಗೆ ಸಂಬಂಧಿಸಿದಂತೆ, ಅದೇ ರೀತಿ ರೀಸನಿಂಗು ಮತ್ತು ಮ್ಯಾಥ್ಸ್ಗೆ ಸಂಬಂಧಿಸಿದಂತೆ, ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ನೋಟ್ಸನ್ನು ಪಡೆದುಕೊಳ್ಬೋದಾಗಿರ್ತದೆ. ಸ್ನೇಹಿತರೆ, ಇವರ ಬಳಿ RRB group ಡಿಗೆ ಸಂಬಂಧಿಸಿದಂತೆ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಕೂಡ ಸಿಗ್ತಾವೆ. ಈ ನೋಟ್ಸ್ ಏನು ಹೇಳಿದ್ರೆ ಎಲ್ಲ RRB group ಡಿಗೆ ಸಂಬಂಧಿಸಿದ ನೋಟ್ಸ್ ಆಗಿರ್ತಾವೆ. ಸ್ನೇಹಿತರೆ, ಕೇವಲ 200 ರೂಪಾಯಿಗಾಗಿ ನಿಮಗೆಲ್ಲ ನೋಟ್ಸನ್ನು ನೀಡ್ತಾರೆ. PDF ಮುಖಾಂತರ ನಿಮ್ಗೆ ನೋಟ್ಸನ್ನು ಕಳಿಸಿಕೊಡ್ತಾರೆ. ಸ್ನೇಹಿತರೆ, ನಿಮ್ಮದು ಕರೆಂಟ್ ಅಫೇರ್ಸು ಕೂಡ ಪ್ರತಿ ತಿಂಗಳು ಕೂಡ ಕೊಡ್ತಾರೆ. ಸ್ನೇಹಿತರೆ, ಯಾರೆಲ್ಲ ನೋಟ್ಸನ್ನು ತೆಗೆದುಕೊಂಡಿರ್ತಾರೆ ನೋಡಿ, ಅವರು ಗ್ರೂಪ್ ಲಿಂಕನ್ನು ಕೊಡ್ತಾರಲ್ಲ, ಆ ಗ್ರೂಪಿಗೆ ಜಾಯ್ನ್ ಆಗಿರಿ. ಯಾಕಪ್ಪ ಅಂದ್ರೆ ಕರೆಂಟ್ ಅಫೇರ್ಸನ್ನು ಪ್ರತಿ ತಿಂಗಳು ಇವರಾದರೂ ಸ್ವಂತ ಕ್ರಿಯೇಟ್ ಮಾಡಿದರೂ ಕೊಡ್ತಾರೆ. ಇವ್ರು ಏನಾದರೂ ಕ್ರಿಯೇಟ್ ಮಾಡಲು ಆಗದೇ ಇದ್ರಂದ್ರೆ ಬೇರೆದವ್ರ ಕಡೆ ಆದರೂ ಪರ್ಚೇಸ್ ಮಾಡಿ ಕೂಡ ನಿಮಗೆ ಎಲ್ಲ ಕರೆಂಟ್ ಅಫೇರ್ಸನ್ನು ನೀಡ್ತಾರೆ. ಆಲ್ರೆಡಿ ಈಗ ಟೆಲಿಗ್ರಾಮ್ ಗ್ರೂಪಿಗೆ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳು ಜಾಯ್ನ್ ಆಗುತ್ತಾರೆ. ಅಲ್ಲಿ ಕೂಡ ನಮ್ಮ ಕರೆಂಟ್ ಅಫೇರ್ಸ್ದ ಏನು PDF ಇರ್ತದಲ್ಲ, PDF ಅನ್ನು ಕೂಡ ಅಲ್ಲಿ ಅಪ್ಲೋಡ್ ಮಾಡ್ತದೆ. PDF ಆಗಲಿಲ್ಲಪ್ಪ ಅಂದ್ರೆ ಇವರೇ ಸ್ವಂತನ ತಯಾರಿಸಿ ವಿಡಿಯೋ ಮುಖಾಂತರ ಆದರೂ ಕೂಡ ನಿಮಗೆ ಕರೆಂಟ್ ಅಫೇರ್ಸ್ ಪ್ರತಿ ತಿಂಗಳು ಕೂಡ ನೀಡ್ತಾರೆ. ಎಕ್ಸಾಮ್ ಫಿಕ್ಸ್ ಆದಮೇಲೆ ಪ್ರತಿ ಏನಾದ ಎಕ್ಸಾಮ್ ಫಿಕ್ಸ್ ಆದ್ರೆ ಒಂದು ಒಂದು ತಿಂಗಳು ಮಂತ್ ಏನಿರ್ತದಲ್ಲ, ಆಲ್ ಓವರ್ ಎಷ್ಟೀಗ 6ರಿಂದ 8 ತಿಂಗಳದ್ದು ಅಥವಾ 6ರಿಂದ 12 ತಿಂಗಳವರೆಗೂ ಕೂಡ ನಿಮಗೆ ಕರೆಂಟ್ ಅಫೇರ್ಸನ್ನ ಪ್ರತಿ ತಿಂಗಳದು ಕೂಡ ನೀಡ್ತಾರೆ. ನಿಮಗೆ ಯಾರಾದರೂ ಕರೆಂಟ್ ಅಫೇರ್ಸನ್ನ ಪರ್ಚೇಸ್ ಮಾಡಿದರೆ ಗೊತ್ತಾಗ್ತದೆ ನಿಮ್ಗೆ. ಪ್ರತಿ ತಿಂಗಳು ಕೂಡ 50ರಿಂದ 100 ರೂಪಾಯಿ ಆದರೂ ಕೂಡ ಈಗ ಪರ್ಚೇಸ್ ಮಾಡೋಕೆ ನೀವು ಖರ್ಚು ಮಾಡ್ತೀರಿ. ಸ್ನೇಹಿತರೆ, ನೀವೇನಾದರೂ ಇಲ್ಲಿ ನೋಟ್ಸನ್ನು ತೆಗೆದುಕೊಂಡು 200 ರೂಪಾಯಿ ಕೊಟ್ಟು ಪ್ರತಿ ತಿಂಗಳು ಕೂಡ ನಿಮ್ಗೆ ಕರೆಂಟ್ ಅಫೇರ್ಸದ್ದು, ಅದರಲ್ಲಿ RRB group ಡಿಗೆ ಸಂಬಂಧಿಸಿದ ಎಕ್ಸಾಮ್ ಫಿಕ್ಸ್ ಆದಮೇಲೆ 6ರಿಂದ 8 ತಿಂಗಳದ್ದು ಒಟ್ಟು ಒಮ್ಮೆ ನಿಮಗೆ PDF ಮುಖಾಂತರ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತಾರೆ. ಅದಕ್ಕಾಗಿ ಇನ್ನೂ ಯಾರೆಲ್ಲ ನೋಟ್ಸನ್ನು ತೆಗೆದುಕೊಂಡಲ್ಲ, ಆದಷ್ಟು ಬೇಗ ನೋಟ್ಸ್ ತೊಗೊಳ್ಳಿ. ಸ್ನೇಹಿತರ, ಒಟ್ಟು ಕೂಡ ನೋಟ್ಸ್ ತೊಗೊಂಡವರಿಗೆ ಸಂಬಂಧಿಸಿದಂತೆ ಒಂದು ಗ್ರೂಪ್ ಮಾಡಲಾಗ್ತದೆ ಇನ್ನೇನು ಕೆಲವೇ ದಿನಗಳಲ್ಲಿ. ಆ ಗ್ರೂಪನ್ನು ಮಾಡಿ ಪ್ರತಿ ತಿಂಗಳದ್ದು ಕೂಡ ಅವರಿಗೆ PDFನ್ನು ಕಳಿಸ್ತೀವಿ. ಈಗ ಆಲ್ರೆಡಿ ಎಲ್ಲರೂ ಕೂಡ ನೋಟ್ಸ್ ತೊಗೊಂಡವ್ರು ಕೂಡ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿರಿ. ಟೆಲಿಗ್ರಾಮ್ ಗ್ರೂಪಿಂತ್ರ ಅಲ್ಲಿ ಇರ್ರಿ ಕೂಡ, ಅಲ್ಲಿ ಕೂಡ ಏನಾದರೂ ಈಗ ಹೊಸ ಗ್ರೂಪನ್ನು ಮಾಡದೇ ಇದ್ದರೆ ನಾವು ಟೆಲಿಗ್ರಾಮಲ್ಲಿ ಕೂಡ ಹಾಕ್ತೀವಿ. ಏನಾದರೂ ಗ್ರೂಪನ್ನು ಮಾಡಿದರೆ ನಿಮ್ಮನ್ನು ಕೂಡ ಅದಕ್ಕೆ ಆ್ಯಡ್ ಮಾಡ್ತೀವಿ. ಆಲ್ರೆಡಿ ನಮ್ಮ ಕಡೆ ಯಾರ್ಯಾರೆಲ್ಲ ನೋಟ್ಸ್ ತೊಗೊಂಡಾರ ಪ್ರತಿಯೊಬ್ಬರದ್ದು ಕೂಡ ಇನ್ಫಾರ್ಮೇಷನ್ ನಮ್ಮ ಕಡೆ ಇದೆ. ಅದೇ ರೀತಿ ವಾಟ್ಸಪ್ ನಂಬರ್ ಕೂಡ ಇರ್ತದೆ. ಅವ್ರನ್ನ ಒಟ್ಟರು ಕೂಡ ಒಂದು ಕಡೆ ಗ್ರೂಪನ್ನು ಮಾಡಿ ಅಲ್ಲಿ ಆದರೂ ಕೂಡ ನಿಮಗೆ ಪ್ರತಿ ತಿಂಗಳಿಗೆ ಸಂಬಂಧಿಸಿದಂತೆ 6ರಿಂದ 8 ತಿಂಗಳದ್ದು ಎಕ್ಸಾಮ್ ಫಿಕ್ಸ್ ಆದಮೇಲೆ ಕರೆಂಟ್ ಅಫೇರ್ಸ್ದು ಕೂಡ ನಾವು ನೀಡ್ತೀವಿ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ನಾಳೆಗೆ 50 ಪ್ರಶ್ನೆಗಳನ್ನ ಸೈನ್ಸ್ಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಕ್ವಶನ್ಗಳಿಗೆ ಸಂಬಂಧಿಸಿದಂತೆ 50 ಪ್ರಶ್ನೆಗಳನ್ನ ಮತ್ತೆ ಮುಂದಿನ ವಿಡಿಯೋದಲ್ಲಿ ಚರ್ಚಿಸೋಣ. ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ ರೀಸನಿಂಗ್ದು ಕೂಡ ಕ್ಲಾಸ್ ಸ್ಟಾರ್ಟ್ ಮಾಡ್ತೀವಿ. A to Z starting ನಂತರ ಫುಲ್ ಡೀಟೇಲ್ ಆಗಿ ಕ್ಲಾಸನ್ನು ಕೂಡ ಮಾಡ್ತೀವಿ. ಅದನ್ನು ಕೂಡ ಪ್ರತಿನಿತ್ಯ ನೀವು ಕೂಡ ಕ್ಲಾಸನ್ನು ಕೇಳಿ. ಪ್ರತಿನಿತ್ಯ ಏನು ನಾವು ವಿಡಿಯೋ ಹಾಕ್ತಿಲ್ಲ, ಒಂದಿಷ್ಟು ಹೆಚ್ಚಿಗೆ ವ್ಯೂಸ್ ಬಂದರೆ ಮಾತ್ರ ನಾವು ಹಾಕ್ತೀವಿ. ಮಿನಿಮಮ್ ಅಂದರೂ ಕೂಡ 500ಕ್ಕಿಂತ ಹೆಚ್ಚಿನ ವ್ಯೂಸ್ ಬಂದರೆ ಮಾತ್ರ ನಾವಿಲ್ಲಿ ಪ್ರತಿನಿತ್ಯ ಕ್ಲಾಸನ್ನು ಮಾಡ್ತೀವಿ. ಈಗ ಆಲ್ರೆಡಿ 300, 400 ಈ ರೀತಿ ನಮ್ಮದು ಸೈನ್ಸ್ಗೆ ಸಂಬಂಧಿಸಿದಂತೆ ವಿಡಿಯೋದದ್ದು ವ್ಯೂಸ್ ಬರಾಕತ್ತವೆ. ನಾವಿಲ್ಲಿ ಜಾಸ್ತಿ ನಿಮ್ಮದು ಲೈಕ್ಸ್, ಕಮೆಂಟ್ಸ್, ವ್ಯೂಸ್ ಜಾಸ್ತಿ ಬಂದರೆ ನಾವು ಇನ್ನೂ ಹೆಚ್ಚಿನ ಹೆಚ್ಚಿನ ಕ್ಲಾಸನ್ನು ಕೂಡ ಮಾಡ್ತೀವಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.